ಸೊಪ್ಪೆ ಕ್ರವ, ಸೊಪ್ಪು ಸೊಪ್ಪು. ಇದೇನು ಯಾರು ಕಾಣ್ತಾನೆ ಇಲ್ವಲ್ಲ ಮನೆ ತಾವು? ನಮ್ಮ ನಂದಿ ಸೊಪ್ಪು ಮದುವೆ ಆಗಿರೋ ಹುಡುಗಿ ಹೆಂಗಿದಾಳೆ ನೋಡೋಣ ಅಂದ್ರೆ ಯಾರು ಕಾಣ್ತಾನೆ ಇಲ್ವಲ್ಲಪ್ಪ. ನಮ್ಮ ಸಾವಿತ್ರಿ ಎಲ್ಲೋದ್ಲು? ಓ, ನೀವು ಪಾರ್ವತವ್ವ ಅಲ್ವಾ? ಅಯ್ಯೋ ಉಂಕನ್ ಮಗ, ಯಾರವ ನೀನು? ನಮ್ಮ ನಂದೀಶ್ ಮದುವೆ ಆಗಿರವ ಹುಡುಗಿಯಾ? ಹೌದಜ್ಜಿ ಹೌದು. ಅಯ್ಯೋ ಎಷ್ಟು ಮುದ್ದಾಗಿದೆಯವ, ಗೊಂಬೆ ಗೊಂಬೆ ಕಂಡಂಗೆ ಇದೆ ಕಣ್ಮಗ್ಳೆ. ನನ್ನ ದೃಷ್ಟಿನೇ ಬೀಳ್ತದೆ. ಹ್ಞೂ, ನಿನ್ನೆ ನೋಡ್ಬೇಕು ಅಂತ ಇದ್ದೆ ನಾನು, ಹೆಂಗೋ ನೀನೇ ಬಂದಲ್ಲ. ಚೆನ್ನಾಗಿದ್ಯಾ ಮಗ? ಹಾ ಅಜ್ಜಿ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಕಣ್ಮಗ್ಳೆ. ಪಾರ್ವತವ್ವ ಅಂತದ್ದು ಹೆಂಗಂದೆ? ಸಾವಿತ್ರಿ ಹೇಳಿದ್ದ? ಹೇಳಿದ್ರ ಅಂತ ಕೇಳ್ತಿದ್ದೀರಲ್ಲ ಅಜ್ಜಿ, ಯಾವಾಗಲೂ ನಿಮ್ಮ ಬಗ್ಗೆನೇ ಹೇಳ್ತಿರ್ತಾರೆ. ಹ್ಞೂ ಬನ್ನಿ ಕೂತ್ಕೊಳ್ಳಿ. ಕಾಫಿ ತಗೊಬರ್ಲಾ? ಅಕ್ಕ ಒಳಗಡೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾನು ನಿಮ್ಗೆ ಕಾಫಿ ತಂದು ಕೊಡ್ತೀನಿ. ಆಯ್ತು ಕಣ, ಆಯ್ತು. ಅಯ್ಯೋ ಇಲ್ಲಿ ಕೂತ್ಕೋಬೇಡಿ, ಒಳಗಡೆನೆ ಬನ್ನಿ ಅಜ್ಜಿ. ಅಯ್ಯೋ ಬೇಡ ಕಣವ ಬೇಡ, ನಿನ್ನ ಆಜ್ಞೆ ನೇತ್ರ ನೇತ್ರ ರಾಕ್ಷಸಿ ಕಣವ, ರಾಕ್ಷಸಿ ರಾಕ್ಷಸಿ ಆಡಂಗೆ ಆಡ್ತಾಳೆ, ಬೇಡಕತ್ ಹೋಗು, ಇಲ್ಲೇ ಕುಂತ್ಕೋತೀನಿ ಹೋಗ್ ಮಗಳೇ. ಅಯ್ಯೋ ಅಜ್ಜಿ ಅವ್ರಿಲ್ಲ, ಬೆಳಿಗ್ಗೆ ತಾನೇ ನನ್ನ ಗಂಡನ ಮನೆಗೆ ಹೋಗ್ತೀನಿ ಅನ್ಕೊಂಡು ಹೋದ್ಲು ಬ್ಯಾಗ್ ತಗೊಂಡು. ಅದೇನು ಅಲ್ಲೇ ಇರ್ತಾಳೋ ಬರ್ತಾಳೋ ಗೊತ್ತಿಲ್ಲ. ಹೌದಾ? ಅಯ್ಯೋ ಎಂತ ವಿಷಯ ಹೇಳ್ ಮಗಳೇ. ನನ್ನ ಮಗಿಗೆ ಸಾವಿತ್ರಿ ಗುಸಿ ಹೊಟ್ಟೆ ಉರ್ತಿದ್ಲ ಕಣ ಅವಳು, ಹೆಂಗೋ ತೊಲಗುದ್ಲಲ್ಲ. ಹಾಂ ಇಲ್ಲೇ ಕೂತ್ಕೋತೀನಿ ಹೋಗವ, ತಗೊಬರ್ಕವ. ಸರಿ ಅಜ್ಜಿ. ಸೊಸೆಯರಿಬ್ರು ಮಾತ್ರ ಚಿಂದಂತ ತಗೊಬಂದವಳೆ. ಅವಳೆಲ್ಲಿ ತರಕ್ ಹೋಗಿದ್ಲು? ಹಾಕು, ಎರಡು ಚೆಂದಾಗವೆ, ಇಂಥವ್ರ ಮನೆಗೆ ಸೇರ್ಕೊಂಡವಲ್ಲವ, ಹೊಟ್ಟೆ ಉರ್ಸ್ ಮಾಡಕ್ತವೆ. ಅಯ್ಯೋ ಹೆಂಗೋ ಚೆನ್ನಾಗಿದ್ರೆ ಮಕ್ಕಳು ಅಷ್ಟೇ ಸಂತೋಷ. ಎಷ್ಟು ಚೆನ್ನಾಗಿ ಮಾತಾಡ್ಸ್ತದ ನೋಡು. ಪಾರ್ವತವ ಅಲ್ವಾ ನೀವು ಅಂತದೆ. ಅಯ್ಯೋ ನನ್ನ ಕಂದ, ನನ್ನ ಮಗಳೇ, ನನ್ನ ಪಾರ್ವತ್, ನಮ್ಮ ಸಾವಿತ್ರಿನೇ ಹೇಳ್ಕೊಟ್ಟಿರೋದು. ತಗೊಳ್ಳಿ ಅಜ್ಜಿ, ಕುಡೀರಿ. ಕೊಡ್ಮಕ್ಕೆ ಕೊಡ್ಮಕ್ಕೆ. ಯಾರವ ಕಾಪಿ ಮಾಡಿತ್ತು? ನಾನೇ ಮಾಡ್ಕೊಂಡು ಬಂದೆ ಅಜ್ಜಿ. ಸಾವಿತ್ರಕ್ಕ ಏನು ಬೇರೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಅವ್ರಿಗೆ ಯಾಕೆ ತೊಂದರೆ ಕೊಡೋದು ಅಂತ ನಾನೇ ಮಾಡ್ಕೊಂಡು ಬಂದೆ. ಚೆನ್ನಾಗಿಲ್ವಾ? ಅಯ್ಯೋ ಚಂದ ಕಾಣಗದೆ ಕಣ್ಮಗಳೇ, ಚಂದ ಕಾಣಗದೆ. ನಿಮ್ಮ ಅಕ್ಕನ ನೀನಾರೇ ಒಂಚೂರು ಚೆನ್ನಾಗಿ ನೋಡ್ಕವ, ನೋಡ್ಕೊ. ಇವರೆಲ್ಲವ ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ಕಣವ ನನ್ನ ಮಗವ, ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ. ನಾನು ಇರೋ ಅಷ್ಟು ದಿನ ನೋಡ್ಕೋಬೋದು ಅಜ್ಜಿ, ನಾನು ಇಲ್ಲದೆ ಇದ್ರೆ ಏನು ಮಾಡೋದು ಹೇಳಿ? ಅಕ್ಕ ನಾನು ಹೇಳ್ದಂಗೆ ಕೇಳೋದೇ ಇಲ್ಲ. ಅಯ್ಯೋ ಯಾಕೆ ಮಗಳೇ ನೀವೆಲ್ಕೋತೀರಿ? ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಜ್ಜಿ ಕಂಪ್ನಿಯಲ್ಲಿ. ಇವ್ರು ನಂದೀಶ್ವರ್ ಮಾಡ್ತಾ ಇಲ್ವಾ ಅಲ್ಲೇನೆ. ನಾವಿಬ್ರು ರಜಾ ಈಗ, ಅದಕ್ಕೆ ಇಲ್ಲಿದ್ದೀವಿ. ಹೋಗ್ಲೇಬೇಕಲ್ವಾ ನಾವು, ಇನ್ನೊಂದು ಸ್ವಲ್ಪ ದಿನ ಇರ್ತೀವಿ ಅಷ್ಟೇ, ಆಮೇಲೆ ಅಲ್ಲೇ ಹೋಗಿರ್ತೀವಿ. ಅಯ್ಯೋ ಹೌದವಾ, ಹೆಂಗೋ ನೀನು ಬಂದ್ಮೇಲಾರೆ ನನ್ನ ಮಗಳಿಗೋಸಿ ಕಷ್ಟ ಕಮ್ಮಿ ಆಯ್ತದೆ ಅನ್ಕೊಂಡೆ, ನೀನೆಲ್ಲ ನೋಡ್ಕೋತಿ ಅಂತ ನೀನು ಓದಿಯಾ? ಅಯ್ಯೋ ಅವಳ ಹಣೆ ಬರವೇ ಸರಿ ಇಲ್ಲ ಬಿಡವ, ಬಿಡು.
ಹೌದಜ್ಜಿ, ಅಕ್ಕಂಗೆ ತುಂಬಾ ಹಿಂಸೆ ಕೊಡ್ತಾರೆ. ಆದ್ರೆ ಅಕ್ಕ ಯಾಕೆ ಹೆದರ್ಕೋಬೇಕು? ಧೈರ್ಯವಾಗಿ ಮಾತಾಡ್ಬೋದು ತಾನೆ. ನೆನ್ನೆ ಮನೆ ಬಂದಿರೋ ನಾನೇ ಅಷ್ಟು ಜೋರಾಗಿ ಮಾತಾಡ್ತೀನಿ, ಅವ್ರನ್ನೆಲ್ಲ ಹೆದರ್ಸ್ತೀನಿ. ಆದ್ರೆ ಈ ಸಾವಿತ್ರಕ್ಕ ಮಾತ್ರ ತುಂಬಾ ಸೈಲೆಂಟ್. ಅಯ್ಯೋ ಹಂಗೆ ಕಣವ, ಹಂಗೆ ಅವ್ರು ಆಗ್ತಿರವ್ರೆ ಮೂರು ಜನ. ಅಯ್ಯೋ ರಾಕ್ಷಸಿರು ಕಿತ್ತು ತಿನ್ಕೋತಾರೆ. ಆದ್ರೆ ಇದೊಂದು ಮಾತ್ರ ಹಿಂಗೆ ಹುಟ್ಟುಬಿಟ್ಟದೆ. ಅಯ್ಯೋ ಏನು ಮಾಡಕ್ಕದವ, ಏನು ಮಾಡಕ್ಕದದು. ಹ್ಞೂ ಹೋಗ್ಲಿ ಬಿಡು. ಚಂದಾನಾಗದೆ ಮಗಳೇ ಕಾಫಿ, ಚಂದಾನಾಗದೆ. ಇಲ್ಲವ ನಮ್ಮ ನನ್ನ ಮಗ ಒಂಚೂರು ಕರೆಯವ ನೋಡ್ಕೊ ಹೋಯ್ತೀನಿ ಅತ್ತಿಗೆ. ಹ್ಞೂ ಅಜ್ಜಿ ಹೇಳಿದ್ದೀನಿ, ಬರ್ತಾರೆ. ಬರುತ್ತವ ಕಾಫಿ ಕುಡ್ದಾ? ನಮ್ಮ ಪ್ರೇಮ ಮಾಡ್ಕೊಂಡ್ ಬಂದಿದ್ಲಲ್ಲ, ಚೆನ್ನಾಗಿತ್ತಾ? ನಮ್ಮ ನಂದಿಶನ ಹೆಡ್ತಿ ಕಂಡು ಬರ್ತವ. ಹ್ಞೂ ಕಣವ, ಹೇಳ್ತು ಹೇಳ್ತು. ಅಯ್ಯೋ ಹುಸಿ ಚೆನ್ನಾಗಿ ಮಾತಾಡ್ಸ್ನಿಲ್ಲ ಕಣ್ ಮಗಳೇ, ಅದು ನಿನ್ನಂಗೆ ಚೆನ್ನಾಗಿ ಮಾತಾಡ್ಸ್ತು. ಹ್ಞೂ ಕಾಫಿ ಮಾಡ್ಕೊಂಡ್ ಬಂದಿತ್ತಲ್ಲ, ಚೆನ್ನಾಗಿ ಮಾಡಿದ್ಲು, ಕುಡ್ದೆ. ಕುಂತ್ಕವ, ಕುಂತ್ಕೋ. ಚೆನ್ನಾಗಿದ್ಯಾ? ಹ್ಞೂ ಪರ್ವತವ, ಚೆನ್ನಾಗಿದ್ದೀನಿ. ಇವಳು ಪ್ರೇಮ ಬಂದ್ಮೇಲೆ ಅಂತೂ ಜಾಸ್ತಿ ಕೆಲಸನೇ ಮಾಡಕ್ ಬಿಡಕ್ಕಿಲ್ಲ ಇವಳು. ಇವಳು ಹಸಿ ಮಾಡ್ಕೋತಾಳೆ. ಮತ್ತೆ ಅವರು ಅತ್ತೆನವೇ ನೇತ್ರನೂ ಜಾಸ್ತಿ ಕೆಲಸ ಹೇಳಿದ್ರೆ ಅವ್ರಿಗೆ ಬೈದ್ಬಿಡ್ತಾಳೆ, ಸುಮ್ಮನೆ ಆಗೋಯ್ತಾರೆ ಅವರು. ನೇತ್ರ ಬೇರೆ ಇವತ್ತು ಮನೆ ಬಿಟ್ಟು ಹೋದ್ಲು ಕಣವ. ಹೋಯ್ತೀನಿ ನಾನು ನನ್ನ ಗಂಡನ ಮನೆಗೆ ಅನ್ಕೊಂಡು ಹೋಗೋಳೆ, ಅದು ಏನು ಮಾಡೋಳು ಕಾಣೆ. ಹೋದ್ರೋಯ್ತಾರೆ ಸುಮ್ಮನೆ ನೀನು. ಅಯ್ಯೋ ಅವಳಿಂದಲೇ ಅಲ್ವಾ ಅರ್ಧ, ಅವಳಿಂದಲೇ ಅರ್ಧ ನಿನಗೆ. ಸುಮ್ಮನೆ ಹೋಗ್ಲಿ, ಹೆಂಗೋ ಹೋದ್ಲು ಅಂತ ಪ್ರೇಮ ಹೇಳ್ದಕ್ಕೆ ಆ ಹುಸಿ ಖುಷಿ ಆಗ್ಲಿಲ್ಲ ನನಗೆ, ಹೆಂಗೋ ತೊಲಗುದ್ಲಲ್ಲ ಅಂತ. ಮತ್ತೆ ಹೊಟ್ಟಿಗೆ ಏನಾರು ತಿಂದವ? ಹ್ಞೂ ನಾನು ಆಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆ ಎಲ್ಲ ಹುಸಿ ಇದಾಗಿತ್ತೆಲ್ಲ ಧೂಳೆಲ್ಲ ಮಾಡ್ಕೊಂಡು ಮಾಡ್ಕೋತಾ ಇದ್ದೆ. ಪ್ರೇಮನೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ಲು, ಹ್ಞೂ ಅದನ್ನೇ ತಿಂದೋಗಂತ ಬರುತ್ತವ. ಹೆಂಗೋ ಹೆಂಗೋ ಒಳ್ಳೇದಲ್ಲಿ ಬಿಡವ. ಅವಳೆ ಎಲ್ಲನೂ ಹುಸಿ ನೋಡ್ಕೊಂಡು ಮಾಡ್ಕೋತಾಳೆ. ಅವಳು ಎಲ್ಲ ಹೋದಳಂತಲ್ಲ ಬೆಂಗಳೂರಿಗೆ, ಅದನ್ನೇ ಹೇಳ್ತಾ ಇತ್ತು ಪಾಪ. ಹ್ಞೂ ಹೋಯ್ತೀನಿ ಅಂತಾಳೆ, ಅದಕ್ಕೆ ಬೇಜಾರು ನನಗೆ. ಬೇಜಾರು ಮಾಡ್ಕೊಬೇಡ ಸುಮ್ಮನಿರಕ, ರಜೆ ಸಿಕ್ತಾಗೆಲ್ಲ ಬರ್ತಾ ಇರ್ತೀನಲ್ಲ. ಹೆಂಗೋ ಅಷ್ಟೇ ನನ್ನ ಋಣ ಬಿಡು, ಇನ್ನೇನು ಮಾಡಿ. ಹ್ಞೂ ಇನ್ನೇನು ಪರವತವ? ಅವ್ವ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಬಂದ್ಬಿಟ್ಟೇನು ಬೇಜಾರು ಮಾಡ್ಕೋತಿತ್ತವ್ವ? ಇಲ್ಲ ಕಣ್ಲ, ಇಲ್ಲ. ಅವಳಿಗೆ ಖುಷಿಯಾಗಿದ್ದು ಇಷ್ಟು ದಿನ ನಾಳೆ ಬದ್ ಕಳ್ಸಿದ್ರಲ್ಲ, ಕಳ್ಸಕ್ಕೆಲ್ಲ ಅನ್ಕೊಂಡಿದ್ದು ಅಂತ ಖುಷಿಯಾಗಿದ್ಲು ಕಣ್ಮಗಳೇ. ಹಂಗ ಸರಿ, ಹಂಗ ಸರಿ ಕಣ್ ಪರ್ವತವ. ನಮ್ಮ ಅತ್ತಿರ ಯಾರು ಬಂದೇ ಇಲ್ವಾ? ನನ್ನ ಮದುವೆ ಆದಾಗ್ಲಿಂದ ಬಂದೇ ಇಲ್ವೇನೋ. ಅವ್ವ ಅಪ್ಪ ಪಾಪ ಇಬ್ರೇ ಇರ್ತಾರಲ್ಲ, ಬೇಜಾರು ಮಾಡ್ಕೋತಾರೆ. ನಾನು ಹೋಗಕ್ಕಾಕಿಲ್ಲ. ಅತ್ತಿರಾರೇ ಒಂದು ಬಂದು ಒಂದೊಂದು ಎರಡು ಮೂರು ದಿನ ಇದ್ದು ಹೋದ್ರೆ ಆಯ್ತದೆ. ಅವರು ಕೆಲಸ ಕೆಲಸ ಅಂತ ಯಾರು ಬರೋದೇ ಇಲ್ಲ ಕಣ್ ಪರ್ವತವ. ಕಣವ, ನಾನು ಈ ಸೊಪ್ಪು ಕಿಪ್ ಮಾಡ್ಕೊಂಡು ಕರಿತಾಳೆ ಬಾ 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 ಅಂತ. ನನಗೆ ಸುಸ್ತು, ವಯಸ್ಸಾಯ್ತಲ್ಲವ. ಈ ಬಿಸಿಲಲ್ಲಿ ಹುಸಿ ಬಿಸ್ಲ, ಈ ಬಿಸಿಲಲ್ಲಿ ಸೊಪ್ಪು ಮಾರ್ಕೊಂಡು ಹೋಯ್ತೀನಲ್ಲ. ಅಯ್ಯೋ ಆಕೆ ಇಲ್ಲ ಕಣ್ಮಗ, ಆಗಕ್ಕೆ ಇಲ್ಲ. ಹೋಗಿ ಮನೆಕೊಂಡೇ ಬಿಡ್ತೀನಿ. ಪಾಪ ಅವಳು ಕರೀತಾಳೆ, ನಾನು ಹೋಗಕ್ಕೆ ಇಲ್ಲ. ಅದಕ್ಕೆ ಬೇಜಾರು ಅಂತಾಳೆ. ನೀನು ಬರೋಕಿಲ್ಲ, ಸಾವಿತ್ರಿನೂ ಇಲ್ಲ, ಮನೇಲಿ ಬಿಕ್ಕೋ ಅನಿಸ್ತದೆ ಕನಕ, ನನ್ಗಾಗೋದಿಲ್ಲ ಇರಕ್ಕೆ. ನನಗೂ ಸೊಪ್ಪು, ನಾನು ಸೊಪ್ಪು ಮರಕ್ಕೆ ಬರ್ತೀನಿ ನಿನ್ನ ಜೊತೆ ಅಂತಿದ್ಲು ಕಣವ ನಿಮ್ಮವ್ವ. ನಾನೇ ಬೈದೆ, ಅಯ್ಯೋ ಎಂತ ಸೊಪ್ಪು ಮರಕ್ಕೆ ಬಂದು ಸುಮ್ಮನಿರವ ಅಂತ. ಅಯ್ಯೋ ಕತೆ, ಅಯ್ಯೋ ಹಂಗಂತಿತ್ತವ್ವ. ಸೊಪ್ಪು ಬೇಕಾ ಮಗಳೇ? ಸೊಪ್ಪು ತಗೊಂಡಿಯಾ? ಏನು ಸಾರು ಮಾಡಿದೆ? ಸೊಪ್ಪು ಬೇಕಾ? ಅಯ್ಯೋ ಬೇಡಕಂತ ಬರೋದವ ಬೇಡ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ಲಾ, ಸಂಜೆಗೆ ಜಲ್ದಿ ಅಡುಗೆ ಮಾಡೋಣ ಅಂದ್ಬಿಟ್ಟು ತರಕಾರಿ ಬೇಳೆ ಎಲ್ಲ ಬೇಗ ಹಾಕಿವ್ನಿ, ಅದೇ ತರಕಾರಿ ಸಾರು ಮಾಡೋಣ ಅಂತ ಕತೆ ಅದನ್ನೇ ಮಾಡ್ತೀನಿ.
ಬೇಡ ಕತೆ ಬಿಡು ಸೊಪ್ಪು. ಅಲ್ಲ, ಒಳಗೆ ಏನಾಗಿದ್ದದೋ ಎಂತಾಗಿದ್ದದೋ ಇಲ್ಲಿ ಕುಂತ್ಕೊಂಡು ಏನು ಆಟ ಹೊಡಿತಾ ಇದ್ದೀರಿ ಇಬ್ರಾಡ್ವೆ? ಅತ್ತೆ ಈಗ ಬಂದೆ ಕಣತೆ, ಈಗ ಬಂದೆ. ಎಲ್ಲಾನು ಮಾಡಿದ್ದೀನಿ ಕಣತೆ. ಅಡ್ಗೆ ಮಾಡ್ತಾ ಇದ್ದೀನಿ, ಸಂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇಲ್ವಾ ನೋಡ್ತಾ ಇಲ್ವಾ ಏನು ಮಾಡ್ತಾ ಬರ್ತಾ ಇದ್ದೀನಿ ನೀನು ಅಂತ? ಆ, ಇಲ್ಲಿ ಕೂತ್ಕೊಂಡು ಆಟೆ ಹೊಡಿತಿದ್ಯಾ? ಮನೆ ಹಾಳಿರು ಮನೆ ಹಾಳಿರು ಮನೆ ಹಾಳು ಮಾಡ್ಬಿಡ್ತಾರೆ. ಹಂಗಾಗಿ ನನ್ನ ಮಗಳು ನನ್ನ ಮಗಳನ್ನ ಮನೆ ಬಿಟ್ಟು ಹೋಗಂಗೆ ಮಾಡಿದ್ರೆ ನೀವು ಇಬ್ಬರು ಸೇರ್ಕೊಂಡು. ಅತ್ತೆ, ಯಾರು ಮನೆ ಹಾಳಿರು ಅಂತ ಬೈತಾ ಇದ್ದೀರಿ ನೀವು? ನಿಮ್ಮ ಮಗಳೇ ತಾನೇ ಹೋಗಿದ್ದು, ಹೋಗ್ತೀನಿ ಹೋಗ್ತೀನಿ ಅಂತ. ಹೋಗ್ಲಿ ಬಿಡಿ, ಗಂಡನ ಮನೆಗೆ ತಾನೇ ಹೋಗಿರೋದು ಅವಳು, ಇನ್ನೆಲ್ಲೂ ಹೋಗಿಲ್ವಲ್ಲ. ಗಂಡನ ಮನೆಗೆ ಹೋಗಿ ಜೀವನ ಮಾಡ್ಲಿ ಬಿಡಿ, ಅದರಲ್ಲಿ ಏನು ಬಂತು? ಹೆಣ್ಮಕ್ಳು ಅಂತ ಗಂಡನ ಮನೆಗೆ ಮದುವೆ ಮಾಡ್ಕೊಟ್ಮೇಲೆ ಅಲ್ಲೇ ತಾನೇ ಹೋಗಿರ್ಬೇಕು. ಹೋಗೋಳೆ, ಅದರಲ್ಲೇನು? ನೀವೇನೋ ಎಲ್ಲೋ ಒಂದು ನರ್ಕ ಕಳ್ಸಿ ಥರ ಬಿಲ್ಡಪ್ ತಗೋಬೇಡಿ. ಅಯ್ಯೋ, ಏನು ಹಿಂಗೆ ಮಾತಾಡ್ತದೆ ಇದು? ಅಯ್ಯೋ ಪ್ರೇಮ, ಸುಮ್ಮನಿರು. ನೀನು ಸುಮ್ಮನಿರಕ್ಕ, ನಾವೇನು ಮಾಡ್ತಾ ಇದೀವಿ ಇಲ್ಲಿ? ಏನೋ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡ್ರೆ ಬಂದ್ಬಿಟ್ರು ಹರಟೆ ಹೊಡ್ಕೊಂಡು. ಏನು ಇವನು ಕಟ್ ಕಟ್ಟೆ ಆಗ್ತಿದ್ರು ಬೆಳಗ್ಗೆಯಿಂದ. ನೋಡ್ ನೋಡು, ಆಲೆ ಒಂದ್ಸತಿ ಬಿಟ್ಟಿದ್ದೀನಿ ನಿನಗೆ, ಅಲ್ಲಿ ಹಲ್ ಮುರ್ತಾಕ್ಬಿಡ್ತೀನಿ ನಾನು ಸುಮ್ಮನಿದ್ರೆ ಸರಿ. ಏ ಸುಮ್ಮನಿರಿ, ನನಗೂ ಗೊತ್ತು ಬಿಡೋದು, ನಾನೇನು ಸುಮ್ಮನಿದ್ದೀನಿ ಹಂಗಂತ ನೀವು ಅದನ್ನೇ ಅಡ್ವಾಂಟೇಜ್ ತಗೋಬೇಡಿ. ಅಯ್ಯೋ ಸುಮ್ಮನಿರವ ಸುಮ್ಮನಿರಿ. ಹ್ಞೂ ಆಡಿ ಆಡಿ, ಕುಣೀರಿ ಕುಣೀರಿ, ಹಾಂ ಕುಣೀರಿ. ಕೆಲವರು ನೋಡಿ ಸಂತೋಷ ಪಡ್ಲಿ, ಕುಣೀರಿ. ಹಾಂ ಅತ್ತೆ ಸೊಸೆರು ಜಗಳ ಆಡ್ತಾರೆ, ಸೊಸೆರು ರತ್ನಮ್ಮನ ಹಿಡ್ತಲ್ಲಿ ಹಿಡ್ಕೊಂಡವ್ರೆ ಅಂತ ಅನ್ಕೊಳ್ಳಿ, ಕುಣೀರಿ. ಅಯ್ಯಯ್ಯಯ್ಯ ಅಂತಾರೆ, ಇಲ್ದೇ ಇರೋದನ್ನ ಹೇಳ್ತೀಯಲ್ಲಮ್ಮ ನೀನು. ಅಯ್ಯೋ ನಿನ್ ಮರ್ಯಾದೆ ಸುಮ್ಮನೆ ಕುತ್ಕೊಬಾರ್ದತ್ತೆ ನೀನು. ಸೊಪ್ಪು ಮಾರಕ್ ಬಂದವಳು, ನಿನ್ಗೆ ಯಾಕೆ ಇವೆಲ್ಲವ? ವಾ ತಾಯಿ, ನಾನೇನು ಮಾತಾಡಿಲ್ಲ ಕಂತಾಯಿ, ನಾನೇನು ಮಾತಾಡಿಲ್ಲ. ಸೊಪ್ಪು ಬೇಕಂತ ಕೇಳಿದೆ, ನನ್ನ ಮಗಳ ಜೊತೆ ಒಂದೆರಡು ಮಾತಾಡಿದೆ ಅಷ್ಟೇ, ಹೆಂಗಿದೆಯವ ಏನು ಅಂತ. ಅದು ಬಿಟ್ಟು ನಿನ್ನ ಮನೆ ವಿಷಯನ ಕಟ್ಕೊಂಡು ನಾನೇನು ಮಾಡೋಣ? ಅಯ್ಯಯ್ಯೋ, ನೇತ್ರ ಗಂಡನ ಮನೆಗೆ ಹೋದ್ಲು ಒತ್ತಾರೆ ಅಂತ ಹೇಳಿದ್ರಲ್ಲವಾ, ಇಲ್ಲೇ ಅವಳೆ? ಅಯ್ಯೋ ಎಲ್ಲ ಶಾಕಲ್ಲ ಅವ್ರೆ ಕಣವ, ಶಾಕಾಗವ್ರೆ. ಏನ್ರಪ್ಪ ನೀವೆಲ್ಲ ಚೆನ್ನಾಗಿದ್ದೀರಾ? ಆ, ಊಟ ಮಾಡಿದ್ರಾ? ಆ, ಮತ್ತೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಪ್ಪ? ಚೆನ್ನಾಗಿದ್ದಾವ? ಚೆನ್ನಾಗಿ ಬರ್ತಾ ಇದ್ರೆ ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ರಪ್ಪ. ಹಾಂ, ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡಿ. ಹಾಂ, ಚೆನ್ನಾಗಿದೆ ಕಣಪ್ಪ, ಆಯಿತು.